ಎಲ್ಲಾವುದು ಆಗಿದ್ದು ಪೊಲೀಸರ ಮುಂದೆ. ನಮ್ಮ ಗನ್ಮೆನ್ನು ಕೊನೆಗೆ ವಿಧಿನೇ ಇಲ್ದಿರ ವೆಪನ್ ತೆಗೆದು ಫೈರ್ ಮಾಡಿದ ಮೇಲೆ they attacked on me. ನನ್ನನ್ನು ಬಚಾವ್ ಮಾಡೋಕ್ಕೋಸ್ಕರ ನನ್ನ ಎಂಟೈರ್ ಸ್ಕಾರ್ಪಿಯೋನ ನಾನು I don't ಹೊಸ ಸ್ಕಾರ್ಪಿಯೋ ತಗೊಂತೀವಿ, ಅದು ವಿಚಾರ ಅದಲ್ಲ. ಸತ್ರೆ ಪರವಾಗಿಲ್ಲ, ಮಣ್ಣು ಮಾಡೋಣ. ನಾವೇನ್ ಸತ್ರೆ ನಾವ್ಯಾರು ಪ್ರಾಣ ಭಿಕ್ಷೆ ಕೇಳಲ್ಲ. ಬಟ್ ಈ ವ್ಯವಸ್ಥೆ ಬದಲಾಗಬೇಕು, ಈ ವ್ಯವಸ್ಥೆ ಬದಲಾಗಬೇಕು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನೋಡಿ, ನಾವು ಇಲ್ಲಿ ವಿರೂಪಾಕ್ಷಪುರದಲ್ಲಿ ಇದ್ದೀವಿ. ಈ ಕೊಡಗೇಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಬರ್ತದೆ. ಬೀದಿ ಬೀದಿನಲ್ಲಿ ಡ್ರಗ್ಸ್ ಮಾರ್ತಾರೆ, ಬೀದಿ ಬೀದಿನಲ್ಲಿ ಡ್ರಗ್ಸು, ಗಾಂಜಾ, ಅಫೀಮ್ ಮಾರ್ತಾರೆ. ಯಾವುದೇ ಭಯ ಇಲ್ಲದೆ, ಪೊಲೀಸರ ಭಯ ಇಲ್ಲದೆ ಇಲ್ಲಿ ಗಾಂಜಾ ಅಫೀಮು ಆ, ಮಾರ್ತಾರೆ. ಕಿಂಚಿತ್ತು ಭಯ ಇಲ್ಲ, ಆ ಕಿಂಚಿತ್ತು ಭಯ ಇಲ್ಲ. ನೋಡಿ, ಕೊಡಗೇಳಿ ಪೊಲೀಸರು ಸುಮ್ಮನೆ ಇಲ್ಲಿ ಗಾಡಿ ಹಾಕೊಂಡು, ಯಾರೋ ನಾವಿಲ್ಲಿ ಗಾಂಜಾ ಅಫೀಮ್ ಅವ್ರನ್ನ ವಾಚ್ ಮಾಡಕ್ ಬಂದ್ರೆ ಸುಮ್ಮನೆ ಗಾಡಿ ಆನ್ ಮಾಡ್ಕೊಂಡು ಇದಾರೆ. ಎಂಟೈರ್ ಕೊಡಗೇಳಿ ಪೊಲೀಸ್ ಲಿಮಿಟ್ಸ್ ಅಲ್ಲಿ ವಿರೂಪಾಕ್ಷಪುರದಲ್ಲಿ ಅತಿ ಹೆಚ್ಚಿನ ಡ್ರಗ್ಸು, ಗಾಂಜಾ, ಅಫೀಮು ಸಪ್ಲೈ ಆಗುತ್ತೆ. Most most of the gym gym ಸೆಂಟರ್ಗಳು, most of the gym ಸೆಂಟರ್ಗಳು ಇವತ್ತು ಆ ಪ್ರೋಟೀನ್ ಅನ್ನೋ ಹೆಸರಲ್ಲಿ ಡ್ರಗ್ಗಳನ್ನ ಕೊಡೋ ಮಟ್ಟಕ್ಕೆ ಬಂದು ನಿಂತಿವೆ. ವೀರ ಕೊಡಗೇಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಏನೋ ವಿರೂಪಾಕ್ಷಪುರದ ವಿರೂಪಾಕ್ಷಪುರದಿಂದ ಹಿಡಿದು ಕೆನರಾ ಬ್ಯಾಂಕ್ ಲೇಔಟಿನ ಕೆನರಾ ಬ್ಯಾಂಕ್ ಲೇಔಟ್ ಅಲ್ಲಿ ಸಾಯಂಕಾಲ ಹೆಣ್ಮಕ್ಳು ಓಡಾಡಕ್ಕೆ ಆಗಲ್ಲ. ಎಲ್ಲ ಪರೋಡಿಗಳು, ಡ್ರಗ್ ಕನ್ಸ್ಯೂಮರ್ಸು ಅಲ್ಲಿ ಲೈಟ್ಗಳನ್ನೆಲ್ಲ ಹೊಡೆದಾಕಿ ಕತ್ಲಲ್ಲಿ ಈ ಚೆಲ್ಲಾಟವನ್ನ ಆಡ್ತಾ ಇದ್ರೆ ಕೊಡಗೇಳಿ ಪೊಲೀಸರು ಆ ಲಂಚ ಇಸ್ಕೊಂಡು, ಇಲ್ಲಿ ಲಂಚದ ಕತೆ ಹೇಳ್ಬೇಕು ಅಂತಂದ್ರೆ ಭಾರಿ ದೊಡ್ಡ ಕತೆ. ಲಂಚ ಬಿಟ್ಟಕ್ಕೆ ಮಂಚದ ಕತೆನೂ ಇದೆ. ಏ, ಏನೋ ಅವನ ಹೆಸರು? ಆ ಮಂಚ ಕರ್ದಿದ್ನಲ್ಲ ಈ ಕೊಡಗೇಳಿ ಇನ್ಸ್ಪೆಕ್ಟರ್ ರಾಜಣ್ಣ ಅಂತ ಒಬ್ಬ ಇದ್ದ. ಯಾರೋ ಹೆಣ್ಮಕ್ಳು ಕಂಪ್ಲೇಂಟ್ ಕೊಡಕ್ ಹೋದ್ರೆ, ಏ ಬಾ ಇಲ್ಲಿ, ಅದು ಬಿಟ್ಟಾಕು, ಜಾರಕಿಹೊಳಿ ಬಿಟ್ಟಾಕು, ಇಲ್ಲಿ inspector Kodigele inspector Kodigele inspector Rajanna ಮಂಚಕ್ ಬಾ ಅಂದ್ರೆ ಹೆಣ್ಮಕ್ಳು ಕಂಪ್ಲೇಂಟ್ ಕೊಡಕ್ ಹೋದ್ರೆ ಆ ಆ ಹೆಣ್ಮಕ್ಳನ್ನೇ ಮಂಚಕ್ ಕರ್ದಂತ ಒಬ್ಬ ಕೊಡಗೇಹಳ್ಳಿ ಇನ್ಸ್ಪೆಕ್ಟರ್ ರಾಜಣ್ಣ ಇದ್ದಂತ ಜಾಗ. ಇಲ್ಲಿ ಹಲವಾರು ಭ್ರಷ್ಟ ಪೊಲೀಸರುಗಳು ತಿಂಗಳು ತಿಂಗಳು ಮಾಮೂಲಿ ಇಲ್ಲಿ ಈ ಸುತ್ತಮುತ್ತ ಎನ್ ಟಿ ಎ ಲೇಔಟು, ಸಾಕನಗರ, ಬೇ ಬೇಜಾನ್ ಪ್ರಾಪರ್ಟಿಗಳು ಮಾಡ್ಕೊಂಡವ್ರೆ. ಇಲ್ಲಿಗೆ ಬಂದ ಎಲ್ಲಾ ಇನ್ಸ್ಪೆಕ್ಟರ್ಗಳು ಮೂರ್ ಮೂರು ನಾಲ್ಕು ನಾಲ್ಕು ಸೈಟ್ಗಳು, ಇವನ್ ಬಿಟ್ಟಾಕಿ, ಯಾರು ಇನ್ಸ್ಪೆಕ್ಟರ್ ಬಿಟ್ಟಾಕಿ, ಆರ್ಡಿನರಿ ಒಬ್ಬ ಕಾನ್ಸ್ಟೇಬಲ್ ಗೋಪಾಲ ಅಂತ ಇದ್ದ, ಸುಮಾರು ಹದಿನೈದು ಇಪ್ಪತ್ತು ಕೋಟಿ ಹದಿನೈದು ಇಪ್ಪತ್ತು ಕೋಟಿ ರೂಪಾಯಿ ಪ್ರಾಪರ್ಟಿಗಳನ್ನ ಮಾಡ್ಕೊಂಡ. ಬಂದಂತ ಯಾವುದೇ ಇನ್ಸ್ಪೆಕ್ಟರ್ಗಳು ಕೊಡಗೇಳಿನಲ್ಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಹನುಮಂತರಾಯ ಅಂತ ಸಸ್ಪೆಂಡು. ಇವನು ಇವನಿದ್ದ ಯಾರೋ ಈ ರಾಜಣ್ಣ ಅಂತ, ರಾಜಣ್ಣ ಆ ಭ್ರಷ್ಟ ಬಿಟ್ಟಾಕು, ಮಂಚಕ್ ಬೇಕು ಬಾ, ಮಂಚಕ್ ಬಾ. ಈ ಮಟ್ಟಕ್ಕೆ ಕೊಡಗೇಳಿ ಪೊಲೀಸ್ ಠಾಣೆ, ಕೊಡಗೇಳಿ ಪೊಲೀಸ್ ಠಾಣೆಗೆ ಬರೋರೆಲ್ಲ ಆಲ್ಮೋಸ್ಟ್ ಎಲ್ಲ ಭ್ರಷ್ಟರೇ ಇದ್ದಾರೆ. ಈಗಲೂ ಅಷ್ಟೇನೆ, ನಿನ್ನೆ ನಮ್ಮ ಮೇಲೆ ಅಟ್ಯಾಕ್ ಆಯ್ತು. ಯಾವುದೇ ನಿನ್ನೆ ಈ ಪೊಲೀಸರು ಎಫ್ ಐ ಆರ್ ಮಾಡಕ್ಕೆ ಬೆಳಗ್ಗೆ ಅಟ್ಯಾಕ್ ಆಗಿದ್ದು, ಬೆಳಗ್ಗೆ ಆ, ಹತ್ತು ಗಂಟೆಲಿ ಅಟ್ಯಾಕ್ ಆಗಿದ್ದು, ಎಂಟು ಗಂಟೆಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದು, ಹನ್ನೊಂದು ಗಂಟೆಗೆ ಮತ್ತೊಂದು ಪೊಲೀಸ್ ಕಂಪ್ಲೇಂಟ್ ಆಯ್ತು. ಆದ್ರೆ ಎಫ್ ಐ ಆರ್ ಮಾಡಿದ್ ಮಾತ್ರ, ಯಾಕಂದ್ರೆ ಲಂಚ ಲಂಚ ಈಸ್ಕೊಂಡು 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 ಇವರ ಚರ್ಮ ಎಲ್ಲ ಆ, ಮಂದ ಆಗ್ಬಿಟ್ಟಿದೆ. ಇಲ್ಲಿ ನೋಡಿ, ವಿರೂಪಾಕ್ಷಪುರದ ಗಲ್ಲಿ ಗಲ್ಲಿನಲ್ಲಿ ಡ್ರಗ್ ಡ್ರಗ್ ಬ್ರೌನ್ ಶುಗರ್, ನಿಮಗೆ ಏನ್ ಬೇಕು ಇಂಟರ್ನ್ಯಾಷನಲ್ ಡ್ರಗ್ಸ್ಗಳು ಸಹ ಈ ವಿರೂಪಾಕ್ಷಪುರದ ಗಲ್ಲಿ ಗಲ್ಲಿನಲ್ಲಿ ಅಂಗಡಿಗಳು, ಜಿಮ್ಮು, ಪಾರ್ಕ್ಗಳಲ್ಲಿ ಡ್ರಗ್ ಡೀಲರ್ಗಳು ಮಾಡ್ತಾರೆ. ಈ ಮಟ್ಟಕ್ಕೆ ಆ, ಇವತ್ತು ಆ, ಕೊಡಗೇಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಪೊಲೀಸರು ಕೆಲಸ ಮಾಡ್ತಾ ಇದ್ದಾರೆ. ಸಣ್ಣ ಸಣ್ಣ ಯುವಕರು ಡ್ರಗ್ ಅನ್ನ ಕನ್ಸ್ಯೂಮ್ ಮಾಡ್ತಾರೆ. ಮೈನರ್ಗಳಿಗೆ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಟೀ ಅಂಗಡಿಗಳಿದೆ, ಮೈನರ್ಗಳಿಗೆ ಸಿಗರೇಟ್ ಮಾರ್ತಾನೆ, ಪೊಲೀಸರು ಕೇಳಲ್ಲ, ಪೆನಾಲ್ಟಿ ಹಾಕಲ್ಲ. ಸಣ್ಣ ಸಣ್ಣ ಹುಡುಗರು, ಹದಿಮೂರು ವರ್ಷ ಹದಿನಾಲ್ಕು ವರ್ಷ ಆ ಹುಡುಗರು ಆ ಇಲ್ಲಿ ಆ ಅಂಗಡಿಗಳಲ್ಲಿ ಸ್ಮೋಕ್ ಮಾಡ್ತಾರೆ, ಯಾರು ಕೇಳಲ್ಲ, ಅವ್ರಿಗೆ ಬೇಕಾಗಿಲ್ಲ. ಯಾಕಂದ್ರೆ ಪೊಲೀಸರು ಬೇಕಾಗಿಲ್ಲ, ಯಾಕಂದ್ರೆ ಮಾಮೂಲಿ ಕೊಡ್ತಾರೆ ಇಲ್ಲಿ. ಈ ಮಟ್ಟಕ್ಕೆ ಇಲ್ಲಿ ಕಾನೂನು ಸುವ್ಯವಸ್ಥೆ ಎಕ್ಕುಟ್ಟು ಹೋಗಿದೆ. ಆ ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ಕಾನೂನು ಸುವ್ಯವಸ್ಥೆ ಮೇಂಟೈನ್ ಮಾಡ್ಬೇಕಾದಂತ ಪೊಲೀಸರು ಈ ಮಟ್ಟಕ್ಕೆ ನಮ್ಮ ಏರಿಯಾನ ಕೊಡಗೇಳಿ ಪೊಲೀಸರು ಕುಲಿಗೆಡ್ಸಾಕ್ಬಿಟ್ಟಿದ್ದಾರೆ. They have spoiled everything. ಇಲ್ಲಿ ನೋಡಿ, I show you. ನೋಡಿ, ಇದು ಇವನ ಟೀ ಅಂಗಡಿ. ನೋಡಿ, ಟೀ ಅಂಗಡಿನಲ್ಲಿ ಚಿಲ್ಡ್ರೆ ಚಿಲ್ಡ್ರೆ ಸಿಗರೇಟ್ಗಳನ್ನ not only for ದೊಡ್ಡವರು, ಸಣ್ಣ ಸಣ್ಣ ಹುಡುಗರಿಗೂ ಈ ಸಿಗರೇಟ್ಗಳನ್ನ ಮಾರ್ತಾರೆ. ಇವನು ಮಾರ್ತಾನೆ ನೋಡಿ. ಅಲ್ಲೊಂದು ಇನ್ನ ಮುಂದಕ್ಕೆ ಅಲ್ಲೊಂದು ಟೀ ಅಂಗಡಿ ಇದೆ. ಹ್ಮ್ ಹ್ಮ್ ಕಾಂಡಿಮೆಂಟ್ಸ್ ಅಂತ.
ಸಣ್ಣ ಸಣ್ಣ ಹುಡುಗರ್ಗು ಸಿಗರೇಟ್ಗಳನ್ನ ಮಾರ್ತಾರೆ. ಇಲ್ಲಿ ಕಾನೂನು ಗೀನೂನು ಏನೂ ಇಲ್ಲ, ಎಲ್ಲ ಲಂಚ. ಲಂಚ ಕೊಟ್ರೆ, ಮಾಮೂಲಿ ತಿಂಗಳಿಗೆ ಲಂಚ ಕೊಟ್ರೆ ನೀನು ಅಫೀಮನ ಮಾರ್ಕ, ಗಾಂಜಾ ಆದ್ರೂ ಮಾರ್ಕೋ, ಅಥವಾ ನೀನ್ ಯಾರಿಗಾರು ಕೊಲೆನೂ ಮಾಡ್ಕೋ, ಯಾರನ್ನ ಗಲಾಟೆ ಮಾಡು, ಕೊಡಗೇಳಿ ಪೊಲೀಸರು ತಲೆ ಕೆಡಿಸ್ಕೊಳಲ್ಲ. ಆ ಮಟ್ಟಕ್ಕೆ ಕೊಡಗೇಳಿ ಪೊಲೀಸರು ಬಂದು ನಿಂತಿದ್ದಾರೆ. ಏನ್ ಹೇಳ್ಬೇಕು ಕೊಡಗೇಳಿ ಪೊಲೀಸರಿಗೆ? ಅದಕ್ಕೆ ನಮ್ಮಂತವ್ರು ಜೀವನ ಮಾಡಕ್ಕೋಸ್ಕರ ಜೀವನ ಮಾಡಕ್ಕೋಸ್ಕರ ಈಗ ಆ, ಏನೋ ಗನ್ಮ್ಯಾನ್ಗಳನ್ನ ಇಟ್ಕೊಂಡು ಜೀವನ ಮಾಡೋ ಮಟ್ಟಕ್ಕೆ ನಾವೆಲ್ಲ ಬಂದಿದ್ದೀವಿ. We don't mind. ನಾವು ನಮ್ಮನ್ನ ರಕ್ಷಣೆ ಮಾಡೋ ಕೆಪಾಸಿಟಿ ನಮಗಿದೆ. ನಮ್ಮ ಕೊಡಗೇಳಿ ಪೊಲೀಸವ್ರ ಮೇಲೆ ನಾವೇನು ಡಿಪೆಂಡ್ ಆಗಿಲ್ಲ. ಬಟ್ ಅತಿ ಹೆಚ್ಚಿನ ಭ್ರಷ್ಟಾಚಾರ ಈ ಡಿಪಾರ್ಟ್ಮೆಂಟ್ ಅಲ್ಲಿ ಇದೆ. ಇದನ್ನೆಲ್ಲ ಶುಚಿಗೊಳಿಸ್ಬೇಕು. ಆಮೇಲೆ ಈ ಕೊಡಗೇಳಿ ಪೊಲೀಸವರ ಈ ಭ್ರಷ್ಟಾಚಾರವನ್ನ ನಾವೆಲ್ಲ ತಡಿಬೇಕಾದಂತ ಪರಿಸ್ಥಿತಿ ಬಂದಿದೆ. ಗಲ್ಲಿ ಗಲ್ಲಿನಲ್ಲಿ ಆ, ವಿರೂಪಾಕ್ಷಪುರ.